ನಾಳೆ ಬರುವ ಹಬ್ಬ ಯಾವುದು? ಹೋಳಿ ಹುಣ್ಣಿಮೆ. ಹೋಳಿ ಹುಣ್ಣಿಮೆ ದಿನ ನಾವ್ ಏನ್ ಮಾಡ್ತೀವು? ಕಾಮದಹನ ಮಾಡ್ತೇವು. ಹಾ, ಹುಳುಗಳನ್ನ ತಂದು ಒಂದಕ್ಕೊಂದು ಜೋಡಿಸಿ ಅವಕ್ಕ ಉರಿ ಹಚ್ಚಿ ಕಾಮದಹನ, ಕಾಮನ್ ಸುಡ್ತೀವಿ ನಾವು, ಹೌದಿಲ್ಲ?
ಹಾಂ
ಇದೊಂದು ಏನಂದ್ರ ಹೋಳಿ ಹುಣ್ಣಿಮೆ ಅನ್ನೋದು ಇದೊಂದು ಪವಿತ್ರವಾದ ಹಿಂದೂಗಳ ಹಬ್ಬ ಇದು. ಯಾ ಹಿಂದೂಗಳ ಪವಿತ್ರ ಹಬ್ಬ ಇದೊಂದು ಬಣ್ಣಗಳ ಹಬ್ಬ ಇದು. ಯಾವ ಹಬ್ಬ ಇದು?
ಬಣ್ಣ
ಬಣ್ಣಗಳ ಹಬ್ಬ, ಹಿಂದೂಗಳ ಪವಿತ್ರ ಹಬ್ಬ. ಇದನ್ನ ನಾವು ಹುಳುಗಳನ್ನ ತಂದ ನಾಳೆ ಏನ್ ಮಾಡ್ತೀವಿ ನಾವು? ಹುಣ್ಣಿಮೆ ದಿನ ಆ, ಕಾಮ ದಹನ ಮಾಡ್ತೀವಿ. ಮರುದಿನ ಏನ್ ಮಾಡ್ತೀವಿ?
ಬಣ್ಣ
ಬಣ್ಣ ಆಡ್ತೀವಿ. ಎಲ್ಲಾರು ಎಲ್ಲಾ ತರ ಬಣ್ಣ ಏನ್ ಮಾಡ್ತೀವಿ ನಾವು? ಒಬ್ರಿಗೊಬ್ರ ಗೊಂಜಲದ ಮೂಲಕ ಬಣ್ಣ ಆಡ್ತೀವಿ, ಓಕುಳಿನ ಆಡ್ತೀವಿ ನಾವು, ಹೌದಿಲ್ಲ? ಇದು ಯಾವಾಗ ಬರ್ತೈತಿ ಪ್ರತಿ ವರ್ಷ ಅಂದ್ರ ಪ್ರತಿ ವರ್ಷ ಫಾಲ್ಗುಣ ಮಾಸದಲ್ಲಿ ಶುಕ್ಲ ಪಕ್ಷದ ಯಾವಾಗ ಬರ್ತೈತಿ? ಪೌರ್ಣಿಮೆ ದಿನ ಬರ್ತೈತಿ ಇದು. ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಪೌರ್ಣಿಮೆ ದಿನ ಹೋಳಿ ಹುಣ್ಣಿಮೆ ಬರ್ತೈತಿ. ಹೋಳಿ ಹುಣ್ಣಿಮೆಯನ್ನ ಯಾವಾಗ್ಲೂ ಎಲ್ಲಾ ಹಬ್ಬಗಳು ಏನದಾವಲ್ಲ, ಎಲ್ಲಾ ಹಬ್ಬಕ್ಕೂ ಒಂದೊಂದ್ ಹಿನ್ನೆಲೆ ಐತಿ, ಇತಿಹಾಸ ಐತಿ. ಯಾವ ಹಿರಿಯರು, ನಮ್ ಹಿರಿಯರು ಸುಮ್ ಸುಮ್ಮನೆ ಮಾಡಿಲ್ಲ ಅದನ್ನ ಹಬ್ಬಗಳನ್ನ. ಎಲ್ಲಾ ಹಬ್ಬಗಳಿಗೆ ಅದರದೇ ಆದಂತಹ ಒಂದು ಹಿನ್ನೆಲೆ ಐತಿ, ಕತಿ ಐತಿ. ಕತಿ ಇದ್ದಾಗನ ಅವು ಹಬ್ಬಗಳನ್ನ ಮಾಡ್ಯಾರ ಅವ್ರು. ನಮ್ಮ ಪೂರ್ವಿಕರು ಮೊದ್ಲಿನಿಂದಲೇ ಎಲ್ಲಾ ಇದನ್ನ ಆಚರಣೆ ಮಾಡ್ಕೋತನ ಬಂದಾರ. ಹಂಗ ಸುಮ್ಮನೆ ಮಾಡಿಲ್ಲ ಅದನ್ನೆಲ್ಲ. ಹಾ, ಯಾಕಂದ್ರ ಅದು ಪ್ರತಿಯೊಂದು ಹಬ್ಬಕ್ಕೂ ಏನೈತಿ, ಒಂದೊಂದ್ ಕತಿ ಐತಿ. ನಮ್ಮ ನಮ್ಮ ಪುರಾಣದ ಪ್ರಕಾರ ಹೋಳಿ ಹುಣ್ಣಿಮೆಯ ಒಂದು ಕಥೆಯನ್ನ ತಿಳ್ಕೊಳ್ಳಿ. ಆ ಹೋಳಿ ಹುಣ್ಣಿಮೆ ಅಂದ್ರ ಯಾವ್ದು ನಾವ್ ಯಾಕೆ ಆಚರಣೆ ಮಾಡ್ತೀವಿ ಅಂದ್ರ ಇದು ಒಳ್ಳೇದು ಮತ್ತು ಕೆಟ್ಟದರ ನಡುವಿನ ಏನಂದ್ರ ಯುದ್ಧ. ಒಳ್ಳೇದು ಜಯ ಆಗ್ಬೇಕು, ಕೆಟ್ಟದ್ದ ಸೋಲ್ಬೇಕು. ಕೆಟ್ಟದ್ರ ಮೇಲಿನ ಒಳ್ಳೆಯ ಒಳ್ಳೇದ್ರ ಜಯ ಆಯ್ತು.
ಬರ್ರಿ
ಒಳ್ಳೇದ್ ಮಾಡ್ಕೊತ ಹೋದ್ರ ನಮ್ಗೆ ಜಯ ಆಗ್ತೈತಿ, ಕೆಟ್ಟದ್ ಮಾಡ್ಕೊತ ಹೋದ್ರ ಕೆಟ್ಟ ಆಗ್ತದ, ಸೋಲ್ ಆಗ್ತೈತಿ.
ಹಾಂ
ಇದು ಏನಂದ್ರ ಕೆಟ್ಟದ್ರ ಮೇಲಿಂದ ಒಳ್ಳೇದ್ರ ಜಯ. ಇಲ್ಲಿ ತಾರಕಾಸುರ ಅಂತ ಹೇಳಿ ಒಬ್ಬ ದೊಡ್ಡ ರಾಕ್ಷಸ ಇರ್ತಾನ. ಯಾರು? ತಾರಕಾಸುರ. ತಾರಕಾಸುರ ಅಂದ್ರ ಅವಂಗ ನಿಮ್ಮನ್ನ ಎಲ್ಲಾ ಏನ್ ಮಾಡ್ತಿರ್ತಾನ ಅಂದ್ರ ಒಂದ ತುತ್ತು ಮಾಡ್ತಿರ್ತಾನ. ಒಂದ್ ತುತ್ನ್ಯಾಗ ಗುಳುಮ್ ಅಂತ ನುಂಗ್ತಿರ್ತಾನ ಅವ. ಅಷ್ಟು ದೊಡ್ಡ ರಾಕ್ಷಸ ಇರ್ತಾನ ತಾರಕಾಸುರ. ನೀವೆಲ್ಲ ಸಣ್ಣ ಸಣ್ಣ ಮಕ್ಳಿದ್ರಲ್ಲ, ಒಂದ ತುತ್ತ ಒಂದ್ ತುತ್ತ ಆತಿರ್ತೈತಿ ಅದು ತಾರಕಾಸುರ. ಅವ ಏನ್ ಮಾಡ್ತಾನ ಅಂದ್ರ ಬ್ರಹ್ಮದೇವರ ಕುರಿತು ತಪಸ್ ಮಾಡ್ತಾನ. ತಪಸ್ ಮಾಡೋದಂದ್ರ ಏನ್, ನಾವು ಕುಂಡಿರ್ತಿಲ್ಲ ಹಂಗ ಒಂದ್ ಸೆಕೆಂಡ್ ಎರಡ್ ಸೆಕೆಂಡ್ ಹಿಂಗ್ ಕೂತು ಧ್ಯಾನ ಮಾಡೋದಲ್ಲ. ಒಂದ್ ನಿಮಿಷ ಎರಡ್ ನಿಮಿಷ ಕೂತ ಧ್ಯಾನ ಮಾಡೋದಲ್ಲ. ಅವ್ರು ವರ್ಷಗಟ್ಲೆ ಧ್ಯಾನ ಮಾಡ್ತಿರ್ತಾರ. ಅವ್ರು ಅವ್ರು ನೀರ್ ಕುಡಿದಿಲ್ಲ, ಊಟ ಮಾಡೋದಿಲ್ಲ, ಕೂತ್ ಏನ್ ಮಾಡ್ತಿರ್ತಾರ ಅಂದ್ರ ಧ್ಯಾನ ಮಾಡ್ತಿರ್ತಾರ. ಹೆಂಗ್ ಧ್ಯಾನ ಮಾಡ್ತಿರ್ತಾರ ಅಂದ್ರ ಅವ್ರ ಮೈ ಮೇಲ ಏನ್ ಬೆಳೆದಿರ್ತೈತಿ ಅಂದ್ರ ಗೊರ್ಲಿ ಗುಂತಿ ಬೆಳೆದಿರ್ತೈತಿ. ಗೊರ್ಲಿ ಗುಂತಿ ಅಂದ್ರ ಅಷ್ಟು ಹುಳುಗಳೆಲ್ಲ ಸೇರಿ ಗೊರ್ಲಿ ಗುಂತಿ ಬಂದ ಹೆಂಗ ನೋಡಿರ್ಲ, ಅಷ್ಟ ಅವ್ರ ಮೈ ಮೇಲೆ ಬೆಳಿತಾನೂ ಅಷ್ಟ ತಪಸ್ಸೆ ಮಾಡ್ತಾರ ಅವ್ರು. ವರ್ಷಗಟ್ಲೆ ತಪಸ್ಸೆ ಮಾಡ್ತಾರ ಅವ್ರು.
ಹಂಗ ಬ್ರಹ್ಮದೇವರ ಕುರಿತು ತಾರಕಾಸುರ ಏನ್ ಮಾಡ್ತಾನಂದ್ರ ಏನ್ ಮಾಡ್ತಾನೋ ತಪಶ್ಚರ್ಯ ಮಾಡಿರ್ತಾನ. ತಪಶ್ಚರ್ಯಗೆ ಯಾರು ಯಾರು ಪ್ರತ್ಯಕ್ಷ ಆಗ್ಬೇಕು? ಬ್ರಹ್ಮದೇವರು. ಬ್ರಹ್ಮನ್ ಕುರಿತು ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಹೇಳಿ ಏನ್ ಮೂರ್ ಮಂದಿ ಅದಾರಲ್ಲ, ಅದ್ರೊಳಗ ಬ್ರಹ್ಮನ್ ಕುರಿತು ತಾರಕಾಸುರ ತಪಶ್ಚರ್ಯ ಮಾಡಿರ್ತಾನ. ಬ್ರಹ್ಮ ಅವನ ತಪಶ್ಚರ್ಯಕ್ಕೆ ಮೆಚ್ಚಿ ಏನ್ ಆಗ್ತಾನಂದ್ರ ಪ್ರತ್ಯಕ್ಷ ಆಗ್ತಾನ. ಪ್ರತ್ಯಕ್ಷ ಆಗಿ ಏಳು ಭಕ್ತ, ಏಳು ನೀ ಏನ್ ನೀನ್ ಏನ್ ವರ ಬೇಡ್ತಿ ಅದನ್ನ ಕೊಡ್ತನು ಏಳು ಅಂತ ಹೇಳಿ ಬ್ರಹ್ಮದೇವರು ಬಂದ ಅವನ ಪ್ರತ್ಯಕ್ಷ ಆಗಿ ಅವನ ಎಬ್ಬಿಸ್ತಾನ. ದೇವ್ರ ಪ್ರತ್ಯಕ್ಷ ಆಗಿ ಎಬ್ಸುತನನು ತಪಶ್ಚರ್ಯ ಮಾಡ್ತಿದ್ರು ಅವಾಗಿನ ಮಂದಿ. ದೇವರ ಬರ್ಬೇಕು ಅವ್ರನ್ನ ಎಬ್ಸ್ಲಾಕ, ಅಲ್ಲಿವರೆಗೆ ಹೇಳ್ತಿರ್ದಿಲ್ಲ ಅವ್ರು. ಹಂಗ ತಪಶ್ಚರ್ಯ ಮಾಡ್ತಿರ್ತಾರ. ಇಲ್ಲಿ ಬ್ರಹ್ಮದೇವರು ಬಂದು ಏನ್ ಮಾಡ್ತಾನೋ ತಾರಕಾಸುರನ ತಪಶ್ಚರ್ಯವನ್ನ ಮುಕ್ತಾಯ ಮಾಡಿಸಿ ಅವನ ಎಬ್ಬಿಸ್ತಾನ. ಎಬ್ಬಿಸಿ ಭಕ್ತ ನಿನಗ ಯಾವ ವರ ಬೇಕು ಬೇಡು ನಾ ಕೊಡ್ತೇನು, ನನ್ನ ಕುರಿತು ನೀ ಬಹಳ ತಪಶ್ಚರ್ಯ ಮಾಡಿದಿ, ನಿನಗೆ ಯಾವ ವರ ಬೇಕು ಬೇಡು ಅಂತ ಹೇಳಿ ಬ್ರಹ್ಮದೇವರ ಕೇಳ್ತಾನ. ಅವಾಗ ತಾರಕಾಸುರ ಏನ್ ಹೇಳ್ತಾನಂದ್ರ, ನನಗ್ ಒಟ್ಟ ಸಾವ ಬರ್ಬಾರ್ದು ಬೇಡ್ತಾನ. ಮತ್ತೇನಾರ ಕೇಳ್ಬೇಕಿಲ್ಲ, ಒಳ್ಳೇದ್ ಕೇಳ್ಬೇಕಿಲ್ಲ, ಕೆಟ್ಟದ್ ಬೇಡ ಕೇಳ್ತಾನ. ಅವ್ನು ಹುಟ್ಟಿದ ಮನುಷ್ಯ ಸಾಯಬೇಕು, ಯಾರು ಶಾಶ್ವತ ಇಲ್ಲ. ಈಗ ನಿಮ್ ಮುತ್ಯಾಗಳದು ಅದಾರನ್ನ, ಮುತ್ಯಾನ್ ಮುತ್ಯಾಗಳದು ಆ ನಿಮ್ ಮುತ್ಯಾನ್ ಮುತ್ಯಾಗಳದಾರು ಇಲ್ಲ.
ಇಲ್ರಿ. ಇಲ್ರಿ.
ಯಾಕಂದ್ರ ಹುಟ್ಟಿದ ಮನುಷ್ಯ ಸಾಯಬೇಕು ವಯಸ್ಸಾದ ಬಳಿಕ. ಹಂಗ ಸಾಯ್ಕೋತ್ ಮತ್ ಹೊಸಬ್ರು ಹುಟ್ತಾರು, ಮತ್ ಹಿಂದಿನವ್ರು ಸಾಯ್ತಾರು, ಮತ್ ಹೊಸಬ್ರು ಹುಟ್ತಾರು, ಮತ್ ಹಿಂದಿನವ್ರು ಸಾಯ್ತಾರು. ಹುಟ್ಟು ಸಾವು ಹುಟ್ಟು ಸಾವು ಇದ ಇರುದನ ಇದು ಜಗದ ನಿಯಮ ಇದ. ಅದಕ್ಕ ಹುಟ್ಟಿದವ ಸಾಯಬೇಕ. ಅದಕ್ಕ ಅವ ಏನ್ ಹೇಳ್ತಾನ ಬ್ರಹ್ಮದೇವ್ರಂದ್ರ, ಹುಟ್ಟಿದವರಂದ್ರ ಸಾಯಬೇಕ, ಇದನ್ ಬಿಟ್ಟು ಬೇರೆ ವರ ಬೇಡು ಅಂತ ಹೇಳಿ ಬ್ರಹ್ಮದೇವರ ಕೇಳ್ತಾನ. ಅವಾಗ ತಾರಕಾಸುರ ಅಂತಾನು ವಿಚಾರ ಮಾಡ್ತಾನ, ನನಗ್ ಯಾರಿಂದಲೂ ಮರಣ ಬರಬಾರ್ದು, ಯಾರಿಂದಲೂ ಒಂದ್ ಹುಳ ಒಂದ್ ಗುಡ್ಡಿ ಒಂದ್ ರೋಗ ರುಜಿನ ಯಾರಿಂದಲೂ ಮರಣ ಬರಬಾರ್ದು ಅಂದಾಗ ನಾವು ಹುಟ್ಟಿದ ಏಳು ದಿವ್ಸದ ಕೂಸಿನಿಂದ ಮರಣ ಬರ್ಬೇಕಂತ ಬೇಡ್ಕೊತಾನ. ದೇವ್ರಿಗೆ ಏನ್ ಬೇಡ್ತಾನೋ, ಹುಟ್ಟಿದ ಏಳು ದಿವ್ಸದ ಮಗುವಿನಿಂದ ನನಗ ಮರಣ ಬರ್ಬೇಕಂತ ಬೇಡ್ಕೊತಾನ. ಹುಟ್ಟಿದ ಏಳು ದಿವ್ಸದ ಮಗು ಕೊಲ್ಲಾಕ್ ಸಾಧ್ಯ ಐತೆನ ರಾಕ್ಷಸ, ದೊಡ್ಡ ರಾಕ್ಷಸನ? ಇಲ್ಲ.
ಇಲ್ಲ.
ಅದಕ್ ವಿಚಾರ ಮಾಡಿ ಹುಟ್ಟಿದ ಏಳ್ ಏಳು ದಿವ್ಸದ ಮಗು ಅಂದ್ರೂ ನನ್ ಕೊಲ್ಲಾಕ್ ಸಾಧ್ಯ ಇಲ್ಲ, ಅದಕ್ಕ ನಾ ಇದನ್ನ ಬೇಡ್ಬೇಕಂತ ಹೇಳಿ ದೇವ್ರಿಗೆ ಬೇಡ್ತಾನ. ಅವಾಗ ತಥಾಸ್ತು ಅಂದ್ಬಿಡ್ತಾನ ಬ್ರಹ್ಮದೇವ್ರು, ಇರ್ಲಿ ಅಂದ್ಬಿಡ್ತಾನ. ಅವಾಗ ಅವ್ನ್ ಸೊಕ್ಕು ಬಂದ್ಬಿಡ್ತೈತೆ ರಾಕ್ಷಸ. ಮುತ್ತಮ್ಮ ಎಲ್ಲಾರು ನನಗಂತೂ ಯಾರಿಂದಲೂ ಮರಣಿಲ್ಲ, ನನ್ ಯಾರು ಕೊಲ್ಲಾಕ ಸಾಧ್ಯ ಇಲ್ಲ ಅಂದ್ ಏನ್ ಮಾಡ್ಲತ್ತಾನ, ಎಲ್ಲಾರ್ಗೇನು ತೊಂದರೆ ಕೊಡ್ಕೊ ತಿರ್ಗಾಡ್ಲತ್ತಾನ ತಾರಕಾಸುರ. ದೊಡ್ಡ ರಾಕ್ಷಸ ಅದ. ಎಲ್ಲಾರ್ಗು ಇಂಥವು ನಿಮ್ಮಂತವ್ರನ್ನೆಲ್ಲ ಒಂದೊಂದ ತೂತು ಮಾಡಿ ತಿನ್ನುದು, ಮತ್ತೆ ಎಲ್ಲಾ ಕಡೆ ಗದರ್ಸುದು, ಎಲ್ಲಾ ಸುಮ್ ಸುಮ್ನೆ ತೊಂದರೆ ಕೊಡೋದು, ಎಲ್ಲಾರ್ಗಿ ತೊಂದರೆ ಕೊಡ್ಲತ್ತಾನ. ಅದೆಲ್ಲ ಯಾರು ಯಾವ ಪ್ರಾಣಿ ಪಕ್ಷಿಗಳನ್ನ ಎಲ್ಲ ತಿಂದ್ ತಿಂದ್ಬಿಡುದು, ಹಿಂಗ್ ಮಾಡ್ಲಾತಾನ. ಅವಾಗ ಎಲ್ಲಾರ್ಗಿ ತೊಂದರೆ ಕೊಡ್ಲತ್ತಾನ. ಎಲ್ಲಾ ದೇವತೆಗಳಿಗೆ ಏನ್ ಆಗ್ಬಿಡ್ತೈತಿ, ಭಯ ಹುಟ್ಟುಬಿಡ್ತೈತಿ. ದೇವತೆಗಳನ್ನು ತಿನ್ನಕ್ ಕೊಡ್ತಾನ ರಾಕ್ಷಸ. ಅವಾಗ ಅವ್ರಿಗೆಲ್ಲ ಏನಾಗ್ತೈತಿ, ಚಿಂತೆ ಹುಟ್ಟಿ ಬಿಡ್ತೈತಿ. ಅವಾಗ ಎಲ್ಲಾರು ಕೂಡಿ ಎಲ್ಲಿ ಹೋಗ್ತಾರು, ಶಿವನ ಹತ್ರ ಹೋಗ್ತಾರ.
ಶಿವ ಏನ್ ಮಾಡ್ತಾನಂದ್ರ ಧ್ಯಾನ ಕೂತಿರ್ತಾನ. ಇವ್ರು ಹೋದಾಗ ಏನ್ ಮಾಡ್ತಾನೋ ಧ್ಯಾನ ಕೂತಿರ್ತಾನ. ಧ್ಯಾನ ಕೂತಾನ ಎಬ್ಸೋದ್ ಹೆಂಗ ಶಿವನ? ಎಬ್ಬಿಸ್ರ ಸಿಟ್ಟು ಬಂದ ಮೂರನೇ ಕಣ್ಣು ಶಿವಗ ಏನಿರ್ತೈತಿ, ಇಲ್ಲಿ ಮೂರನೇ ಕಣ್ಣು ಇರ್ತೈತಿ. ಹಿಂಗ್ ಕಣ್ಣು ತೆರೆದಂದ್ರ ನಾವೆಲ್ಲ ಸುಟ್ಟು ಬಸ್ ಮಾಡ್ತೀವಿ. ಅದಕ್ಕ ಶಿವನ್ ಎಬ್ಸ್ಲಕ್ ನಾವಲ್ಲಿ ನೀವಲ್ಲ ಅಂತಾರ ಎಲ್ಲಾ ದೇವತೆಗಳು. ಅವಾಗ ಯಾರ್ ಮುಂದಾಗ್ತಾರಂದ್ರ ಕಾಮ ಅನ್ನವ ಮುಂದಾಗ್ತಾನ. ಕಾಮ ನಾ ಎಬ್ಸ್ತನು ಅಂತ ಹೇಳ್ತಾನ. ಅವ್ನ್ ಮುಂದ್ ಮಾಡ್ತಾರ ಎಲ್ಲಾ ದೇವತೆಗಳು ಕೂಡಿ. ಅವಾಗ ಶಿವನ ಏನ್ ಮಾಡ್ತಾನಂದ್ರ ಕಾಮ ನೃತ್ಯ ಮಾಡಿ ಹೂ ಬಾಣದಿಂದ ಏನ್ ಮಾಡ್ತಾನಂದ್ರ ಶಿವನ ಎಬ್ಸ್ತಾನ. ಶಿ ಕಾಮನ್ ಹೆಂಡತಿ ಯಾರಂದ್ರ ರತಿ. ಶಿವ ಏನ್ ಮಾಡ್ತಾನು, ಕಾಮನ ಕಾಮ ಶಿವನ ಎಬ್ಸ್ತಾನ. ಎಬ್ಸಿದ ಕೂಡಲೇ ಶಿವ ಸಿಟ್ಟು ಬರ್ತೈತಿ. ಸಿಟ್ಟು ಬಂದ ಏನ್ ಮಾಡ್ತಾನವ, ಮೂರನೇ ಕಣ್ಣು ತೆಗಿತಾನ. ಮೂರನೇ ಕಣ್ಣು ತೆಗದ ಮುಂದೆ ಯಾರು ಇರ್ತಾರಲ್ಲಿ? ಕಾಮ ಇರ್ತಾನ. ಮೂರನೇ ಕಣ್ಣು ತೆಗೆದ ಕೂಡಲೇ ಸುಟ್ಟು ಭಸ್ಮ ಆಗ್ಬಿಡ್ತಾನ ಕಾಮ. ಅವಾಗ ರತಿದೇವಿ ಅಳ್ಳ ಹತ್ತಾಳ, ನನ್ ಗಂಡ ನನಗೆ ವಾಪಸ್ ಬೇಕು ಅಂತ ಹೇಳಿ ರತಿದೇವಿ ಅಳ್ಳ ಹತ್ತಾಳ. ನಾವ್ ಸುಟ್ಟು ಏನ್ ಭಸ್ಮ ಮಾಡ್ತಾನಲ್ಲ ಕಾಮ, ಅದ ಏನಂದ್ರ ನಾವ್ ಹೋಳಿ ಹುಣ್ಣಿಮೆ ದಿನ ಕಾಮ ದಹನ ಮಾಡ್ತೀವಿ. ಕುಳ್ಳ ಎಲ್ಲ ಗೊಳೆ ಮಾಡಿ ಉರಿ ಹಚ್ಚಿ ಕಾಮ ದಹನ ಮಾಡ್ತೀವಿ, ಹೌದಿಲ್ಲ? ಅದ ಕಾಮ ದಹನ. ಶಿವ ಏನ್ ಮಾಡ್ತಾನಂದ್ರ ಬೆಂಕಿ ಹಚ್ಚಿ ಅವ್ನ ಮೂರನೇ ಕಣ್ಣು ತೆರನ ಸುಟ್ಟು ಭಸ್ಮ ಮಾಡ್ಬಿಡ್ತಾನ. ಅವಾಗ ರತಿ ಅಳಹತ್ತಾಳ, ನನ್ ಗಂಡ ನನಗ್ ವಾಪಸ್ ಬೇಕು ಅಂತ ಹೇಳಿ. ಅವಾಗ ಶಿವ ಏನ್ ಮಾಡ್ತಾನೋ, ನಿನ್ ಗಂಡ ನಿನ್ ಗಟ್ಟ ಕಾಣಿಸ್ಬೇಕು, ಅವ್ನು ಬ್ಯಾರೆದವ್ರಿಗೆ ಕಾಣಿಸ್ಬಾರ್ದು, ರತಿ ಗಟ್ಟ ಕಾಣಿಸುವಂಗ ವರ ಬೇಡ್ತಾನ. ಅವಾಗ ಕಾಮ ಮತ್ತೆ ಏನ್ ಮಾಡ್ತಾನ, ಹುಟ್ಟಿ ಬರ್ತಾನ. ಯಾರಿಗೂ ಕಾಣಿಸಲ್ಲ, ರತಿ ಗಟ್ಟ ಕಾಣಿಸ್ತಾನ. ಮತ್ ಹುಟ್ಟಿ ಬರ್ತಾನು. ಬಂದ ಶಿವನ ಎಬ್ಬಿಸ್ರ ಎಲ್ಲಾರು ಕೂಡಿ. ಎಬ್ಬಿಸಿನ ಏನ್ ಮಾಡ್ಬೇಕು, ಶಿವನ ಹೊಟ್ಟಿಲ ಒಂದ್ ಸಣ್ಣ ಮಗು ಹುಟ್ಟಿ ಬರ್ಬೇಕಲ್ಲ. ಈಗ ಶಿವ ಎಲ್ಲಿ ಹೋಗ್ತಾನೋ, ಪಾರ್ವತಿ ಅಂತ ಹೋಗ್ತಾನ. ಅಲ್ಲಿ ಹೋಗಿ ಆಮೇಲೆ ಪಾರ್ವತಿಗೆ ಒಂದ ಮಗು ಹುಟ್ಟತೈತಿ. ಆ ಮಗುವಿನ ಹೆಸರು ಏನಂದ್ರ ಷಣ್ಮುಖ. ಷಣ್ಮುಖ ಮಗು ಸಣ್ಣ ಹುಡುಗ ಹುಟ್ಟತೈತಿ. ಹುಟ್ಟಿದ ಏಳು ದಿವ್ಸಕ್ಕನ ತಾರಕಾಸುರನ ವಧೆ ಮಾಡ್ತಾನ ಷಣ್ಮುಖ. ತಾರಕಾಸುರ ಹೆಂಗ ಸಾಯ್ತಾನಂದ್ರ ಯಾರ್ ಕೊಲ್ತಾರಂದ್ರ ಷಣ್ಮುಖ ಕೊಲ್ತಾನ. ಷಣ್ಮುಖನ ವಾಹನ ಯಾವ್ದು? ನವಿಲು. ಗೊತ್ತೈತಿ?
ಹಾಂ ರೀ.
ಗಣಪತಿ ವಾಹನ ಯಾವ್ದು? ಆನೆ. ಇದು ಇಲಿ. ಗಣಪತಿ ವಾಹನ ಇಲಿ, ಷಣ್ಮುಖನ ವಾಹನ ನವಿಲು. ಆ ಷಣ್ಮುಖ ಏನ್ ಮಾಡ್ತಾನಂದ್ರ ಹುಟ್ಟಿದ ಏಳ ದಿವಸ ಒಳಗ ತಾರಕಾಸುರನ ಕೊಂದ್ ಬಿಡ್ತಾನ. ಹುಟ್ಟಿದ ಏಳು ದಿವಸ ಒಳಗ ಮರಣ ಬರ್ಬೇಕಂತ ಹೇಳಿ ಹುಟ್ಟಿದ ಏಳು ದಿವಸ ಮಗುವಿನಿಂದನೇ ನನ್ನ ಮರಣ ಆಗ್ಬೇಕಂತ ಬೇಡ್ಕೊಂಡಿರ್ತಾನಿಲ್ಲ, ಹಂಗ ಆಗ್ತದೆ. ಶಿವನ ಎಬ್ಸಿದ ಕಾಮ ಶಿವನ ಎಬ್ಸ್ತಾನೋ, ಶಿವ ಶಿವ ಪಾರ್ವತಿಯರಿಗೆ ಒಂದ ಮತ್ತ ಅಲ್ಲೇ ಕೂತಿದ್ದ ಮಗು ಆಗ್ತಾನ, ಷಣ್ಮುಖ ಹುಡ್ತಿದ್ದಾನ. ಶಿವ ಅಲ್ಲೇ ಧ್ಯಾನ ಮಾಡ್ಕೊತ ಕೂತಿದ್ದಂದ್ರ ಷಣ್ಮುಖ ಹುಡ್ತಿದ್ದಾನ? ಇಲ್ಲ. ಷಣ್ಮುಖ ಹುಟ್ಟು ಸಲುವಾಗಿನ ಕಾಮ ಏನ್ ಮಾಡ್ತಾನೋ ಶಿವನ ಎಬ್ಸ್ತಾನ. ಎಬ್ಬಿಸಿ ಏನ್ ಮಾಡ್ತಾನೋ ಪಾರ್ವತಿ ಅಂತ ಹೋಗ್ತಾನ. ಅಲ್ಲಿ ಒಂದ ಮಗು ಹುಡ್ತೈತಿ. ಮಗು ಏಳು ದಿವಸ ಮಗುವಿನಿಂದ ತಾರಕಾಸುರನ ವಧೆ ಆಗ್ತದೆ. ಅವಾಗ ಎಲ್ಲಾ ದೇವತೆಗಳಿಗೆ ಖುಷಿ ಆಗ್ಬಿಡ್ತೈತಿ. ಖುಷಿಯಾಗಿ ಏನ್ ಮಾಡ್ತಾರಂದ್ರ ಬಣ್ಣಗಳ ಹಬ್ಬ, ಬಣ್ಣ ಒಬ್ರಿಗೊಬ್ರು ಇದು ಮಾಡಿ ಹೋಳಿ ಹಬ್ಬನ ಆಚರಣೆ ಮಾಡ್ತಾರೆ. ಹೋಳಿ ಹಬ್ಬದ ದಿವಸ ಕಾಮ ದಹನ.
ಹಾಂ.
ಆಮೇಲೆ ಬ ಮರು ದಿವ್ಸ ಏನ್ ಮಾಡ್ತೀವಿ ನಾವು? ಬಣ್ಣಗಳ ಓಕುಳಿ ಬಣ್ಣ ಹಾಕ್ತೀವಿ ಈ ಕತಿ ಪ್ರತಿಯೊಂದು ಹಬ್ಬದ ಹಿಂದೆ ಒಂದೊಂದು ಕತಿ ಐತಿ.
ಹಾಂ.
ನಮ್ಮ ಪೂರ್ವಜರು ಆ ಕತಿ ಆಧಾರದ ಮೇಲೆನ ಒಂದೊಂದು ಹಬ್ಬಗಳನ್ನ ಆಚರಣೆ ಮಾಡ್ಕೋತ ಬಂದಾರ. ಇದು ಯಾರ್ ದಹನ ಆಯ್ತು ಇಲ್ಲಿ? ಕಾಮ ದಹನ. ಕಾಮ ಯಾಕ ಶಿವನ ಎಬ್ಸಿದ?
ಷಣ್ಮುಖರಿ.
ಆ ಷಣ್ಮುಖ ಕೊಟ್ಟಬೇಕಾಗಿರ್ತೈತಿ. ಅದಕ್ಕೆ ಏನ್ ಮಾಡ್ದಂದ್ರ ಕಾಮ ಶಿವನ ಎಬ್ಸ್ತಾನ. ಷಣ್ಮುಖ ಕುಟ್ಟಿ ಏನ್ ಮಾಡ್ದ?
ಇವ್ರು ರಾಕ್ಷಸ
ಆ ತಾರಕಾಸುರ ರಾಕ್ಷಸ, ಗಡ್ಡ ರಾಕ್ಷಸ ಇರ್ತೈತಿಲ್ಲ, ರಾಕ್ಷಸನ ಸಾಯಿಸ್ಬಿಡ್ತಾನ.
ಅವ್ರು ಸಾಯಿಸಿ.
ಏಳು ದಿವ್ಸ ಮಗುವಿನಿಂದನ ಕೊಲೆ ಆಗ್ಬೇಕಲ್ಲ, ಅದಕ್ಕ ಅವನ ಸಾಯಿಸ್ಬಿಡ್ತಾನ. ಸಾಯಿಸ್ತಾನ, ಎಲ್ಲಾರು ನಿಶ್ಚಿಂತೆ ಆಗ್ಬಿಡ್ತಾರ. ಅವ್ರು ಬಾಳ್ ಕಾಡ್ತಿರ್ತಾನ ಇಲ್ಲ ಅವ.
ನೋಡಿ ಬಾರು ಸಬ್ ಇಲ್ಲ.
ಅದಕ್ಕ ಎಲ್ಲಾ ದೇವತೆಗಳು ನಿಶ್ಚಿಂತೆಯಾಗಿ ಸಂತೋಷದಿಂದ ಕುಣದ ಕುಪ್ಪಳಿಸ್ತಾರೆ. ಎಲ್ಲಾರು ಬಣ್ಣಗಳ ತಗೊಂಡ ಏನ್ ಮಾಡ್ತಾರೋ, ಒಬ್ರಿಗೊಬ್ರು ಗೊಂಜಿ ಸಂಭ್ರಮ ಪಡ್ತಾರ. ಅದಕ್ಕ ನಾವು ಮರುದಿವ್ಸ ಬಣ್ಣಗಳನ್ನ ಬಣ್ಣಗಳನ್ನ ಒಬ್ರಿಗೊಬ್ರು ಗೊಂಜಿ ಏನ್ ಮಾಡೋದು, ಸಂಭ್ರಮಿಸೋದು. ಮತ್ತ ಹೋಳಿ ಹುಣ್ಣಿಮೆ ದಿವಸ ಹುಳ್ಳದ ಮೇಲೆ ಏನ್ ಕಾಮ ದಹನ ಮಾಡೋದು, ಆಯ್ತಾ? ಹುಳ್ಳ ಸುಟ್ಟ ಕಾಮ ದಹನ ಮಾಡೋದು. ಏನೇನ್ ಮಾಡ್ತಾರ ನಿಮ್ ಮನ್ಯಾಗ ಹೋಳಿ ಹುಣ್ಣಿಮೆ ದಿವಸ? ಹೋಳಿಗೆ ಮಾಡ್ತಾರಿಲ್ಲ? ಹಾ, ಬ್ಯಾಳಿ ಹಾಕಿ ಹೋಳಿಗೆ ಮಾಡಿ ದೇವ್ರಿಗೆ ಕಾಮದ ಏನ್ ಮಾಡ್ತಾರೋ ಬಾಣ ಹಿಡಿತಾರ. ಕಾಮ ದಹನ ಮಾಡುವಾಗ ಏನೇನ್ ಮಾಡ್ತೀರಿ ನೀವ? ಕಡ್ಲಿ ಕಾಳು ಹುರಿತಿದ್ದೀರ? ಅದನ್ನ ಏನ್ ಹಿಂದೂಗಳ ಧರ್ಮ ಅಂದ್ರ ಒಂದು ನಂಬಿಕೆ ಏನಂದ್ರ ಹಿಂದೂಗಳದು, ಅದನ್ನ ತಿಂದ್ರೆ ನಮ್ಗ್ ಚಲೋ ಆಗ್ತೈತಿ. ಕಾಮ ದಹನ, ಕಾಮನ ಒಂದು ಬೆಂಕಿ ಒಳಗ ನಾವ್ ಕಡ್ಡಿ ಕಾಳು ಸುಟ್ಟು ತಿಂದೀವಿ ಅಂದ್ರೆ ನಮ್ಗ್ ಚಲೋ ಆಕತಿ, ನಮ್ಮ ಆರೋಗ್ಯ ಚಲೋ ಇರ್ತೈತಿ ಅನ್ನೋ ಒಂದು ನಂಬಿಕೆ ಆಯ್ತಾ? ಅಂದ್ರ ಸ್ವಲ್ಪ ಆದ್ರೂ ಮಳಿ ಬರ್ತೈತ. ಕಾಮ ದಹನ ದಿವಸ ನೋಡಿರಲ್ಲ, ಸ್ವಲ್ಪ ಒಂದ್ ಹನಿಯರ ಮಳಿ ಬರ್ತೈತಲ್ಲ, ನೀವು ನೋಡ್ಬೇಕಾರ. ನಾಳೆ ಹೋಳಿ ಹುಣ್ಣಿಮೆ ಐತಲ್ಲ, ಏನ್ ಅದ್ ಏನ್ ಮಾಡ್ತೀರಿ ನೀವು ಎಲ್ಲಾರು ಹೋಳಿ ಇದ್ರ ದಿವಸ? ಏನ್ ಮಾಡ್ತೀರಿ? ಹೊಯ್ಕೋತೀರಿ ಎಲ್ಲಾರು? ಸುತ್ತ ಹತ್ತಿ ಏನ್ ಮಾಡ್ತೀರಿ? ಹೊಯ್ಕೋತೀರಿ. ಆಮೇಲೆ ಕಡ್ಡಿ ಕಾಳದು ತಿಂತೀರಿ. ಈಗ ಏನ್ ಮಾಡ್ಬೇಕಂದ್ರೆ ನೀವ ನಾಳೆ ಯಾವ ತರ ಹೋಳಿ ಹುಣ್ಣಿಮೆಯನ್ನ ಆಚರಣೆ ಮಾಡಿದ್ರಿ, ನಾಡಿದ್ದು ಯಾವ ತರ ಬಣ್ಣಗಳ ಹಬ್ಬ, ಇದೊಂದು ಬಣ್ಣಗಳ ಹಬ್ಬ ಇದು ಹೋಳಿ ಹುಣ್ಣಿಮೆ, ಇದನ್ನ ಯಾವ ತರ ಆಚರಣೆ ಮಾಡಿದ್ರ ಅನ್ನೋದು ಬರ್ಕೊಂಡ್ ಬರ್ಬೇಕು. ಹೋಳಿ ಹುಣ್ಣಿಮೆಯ ಹಿಂದಿನ ಕತೆ ಹಾಗೂ ಯಾವ ತರ ನೀವು ಆಚರಣೆ ಮಾಡ್ರಿ ಅನ್ನೋದ ನಿಮ್ ಸ್ವಂತ ವಾಕ್ಯದೊಳಗ ನಿಮ್ ಭಾಷೆದೊಳಗನ ಬರ್ಕೊಂಡ್ ಬರ್ಬೇಕು. ಬಣ್ಣ ಹೆಂಗ ಆಡ್ರಿ, ಯಾರ್ಯಾರ ಜೊತೆ ಆಡ್ರಿ, ಯಾರ್ಯಾರ ನಿಮ್ಮ ಗುಂಪಿನೊಳಗ ಮಿಂಗಲ್ ಆಗಿದ್ರು, ಎಲ್ಲ ಮನಿ ಮನಿಗ್ ಹೋಗಿ ಬಣ್ಣ ಹಂಚಿದ್ದು ಅದೆಲ್ಲ ಹೆಂಗ್ ಯಾವ್ಯಾವ ಕಲರ್ ಬಣ್ಣ ತಂದಿದ್ರಿ, ಯಾವ ತರ ಆಚ ಆಚರಣೆ ಮಾಡ್ರಿ, ಎಷ್ಟು ಕಲರ್ ತಂದಿದ್ರಿ, ಅದನ್ನೆಲ್ಲ ಬರೀರಿ. ನಿಮ್ಮ ಮನಿಯೊಳಗ ಹೋಳಿ ಹುಣ್ಣಿಮೆ ದಿವಸ ಸ್ವೀಟ್ ಏನೇನ್ ಮಾಡಿದ್ರು, ಮತ್ ಮನಿ ಅದು ಎಲ್ಲ ಹೆಂಗ ಸ್ವಚ್ಛ ಮಾಡಿದ್ರು, ಶೃಂಗಾರ ಮಾಡಿದ್ರು.